ಈ 83 ಹಾಸ್ಪಿಟಲ್ಸ್ಗಳಿದಾವೆ. ಈ 83 ಹಾಸ್ಪಿಟಲ್ಗಳಲ್ಲೂ ಸ್ಪೆಷಲಿಸ್ಟ್ ಹುದ್ದೆ ಇಲ್ಲ. ಯಾವುದು ಒಂದು ಹಾಸ್ಪಿಟಲ್ ಕೂಡ ಕಾಯಂ ಸ್ಪೆಷಲಿಸ್ಟ್ ಹುದ್ದೆ ಇಲ್ಲ.
ರಂಗನಾಥ್, ರಂಗನಾಥ್,
ಅಂತ ಸಂದರ್ಭದಲ್ಲಿ ಈಗ ತಾವು PJ ಮಾಡಿರ್ತಕ್ಕಂಥ ಸ್ನಾತಕೋತ್ತರ ಪದವಿ ಪಡೆದಿರ್ತಕ್ಕಂಥ ಆಯುಷ್ ವಿದ್ಯಾರ್ಥಿಗಳಿಗೆ,
Ranganath, ರಂಗನಾಥ್, ಕುಣಿಗಲ್ ರಂಗನಾಥ್, ಅಲ್ಲಿ ಕೂತ್ಕೊಳ್ಳಿ, ಸೀಟ್ ಇದೆ ಅಲ್ಲ ಅಲ್ಲಿ.
ಸ್ನಾತಕೋತ್ತರ ಪದವಿ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಏನು ಅಲೋಪತಿ ವಿದ್ಯಾರ್ಥಿಗಳಿಗೆ ಏನ್ ವೇತನ ಕೊಡ್ತಾ ಇದೀರಿ, ಏನ್ ಸಂಬಳ ಕೊಡ್ತಾ ಇದೀರಿ, ಏನ್ ಭತ್ಯೆ ಕೊಡ್ತಾ ಇದೀರಿ, ಅದೇ ಕೊಡ್ತಾ ಇದೀರಿ.
List sir.
ಆದ್ರೂ ಸಹ ಕಾಯಂ ಹುದ್ದೆ ಅವ್ರಿಗೆ ಕೊಟ್ಟಿಲ್ಲ, ಸ್ಪೆಷಲಿಸ್ಟ್ ಹುದ್ದೆ ಕೊಟ್ಟಿಲ್ಲ. ಸರ್ಕಾರ ಅಷ್ಟೇ ಹಣ ಅವ್ರ ಮೇಲೆ ಖರ್ಚು ಮಾಡ್ತಾ ಇರುವಾಗ ಹುದ್ದೆ ಯಾಕೆ ಕೊಟ್ಟಿಲ್ಲ, ಕಾಯಂ ಹುದ್ದೆ ಯಾಕೆ ಕೊಟ್ಟಿಲ್ಲ ಅಂತ. ಕೊಡಕ್ಕಾಗಿಲ್ಲ ಅಂದ್ರೆ ಸರ್ಕಾರದ ದುಡ್ಡು ಅಷ್ಟು ಮಟ್ಟದಲ್ಲಿ ತಾವು ಕೊಡ್ತಾ ಇದ್ದೀರಿ, ಅದು ಸರ್ಕಾರಕ್ಕೆ ಲಾಸ್ ಆಗ್ತಾ ಇಲ್ವಾ ಅಂತ ನನ್ನ ಪ್ರಶ್ನೆ.
ಈಗ ಮಾನ್ಯ ರಿಜ್ವಾನ್ ಅವರು ಪ್ರಶ್ನೆ ಕೇಳಿದರೆ, ಈಗ ಉತ್ತರದಲ್ಲಿ ಎಲ್ಲವನ್ನು ನಾನು ಹೇಳಿದ್ದೀನಿ ಅವ್ರಿಗೆ. ಅವ್ರು ಸಮಂಜಸ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಬಟ್ ಉತ್ತರದಲ್ಲಿ ಎಲ್ಲವನ್ನು ಕೂಡ ನಾವು ಕೊಟ್ಟಿದ್ದೇವೆ. ಈಗ ನಮ್ಮಲ್ಲಿ 83 ತಾಲೂಕು ಆಯುಷ್ ಆಸ್ಪತ್ರೆಗಳಿದೆ. ಅದರಲ್ಲಿ ಒಂದೊಂದು ಆಸ್ಪತ್ರೆಗೆ ಇಬ್ಬರು ತಜ್ಞ ವೈದ್ಯರನ್ನ ನೇಮಕ ಮಾಡ್ಕೊಂಡಿದ್ದೀವಿ. ಅಂದ್ರೆ 166 ತಜ್ಞ ವೈದ್ಯರು ಇದ್ದಾರೆ. ಇನ್ನು ಉಳಿದಿರೋ ತಾಲೂಕು ಆಸ್ಪತ್ರೆಗಳು ಇನ್ನೂ ನಿರ್ಮಾಣ ಆಗಿಲ್ಲ. ಅದು ಮುಂದಿನ ದಿವಸದಲ್ಲಿ ನಾವೇನ್ ತೀರ್ಮಾನ ಮಾಡಿದೀವಿ ಅಂತ ಹೇಳಿದ್ರೆ, ಹೊಸ ತಾಲೂಕು ಆಸ್ಪತ್ರೆ ನಿರ್ಮಾಣ ಮಾಡೋದಕ್ಕಿಂತ ಇರುವಂತ ತಾಲೂಕು ಆಸ್ಪತ್ರೆಗಳು ಏನಿದೆ, ನಮ್ಮ ತಾಲೂಕು ಆಸ್ಪತ್ರೆಗಳು ಅಂದ್ರೆ ನಮ್ಮ ಜನರಲ್ ಆಸ್ಪತ್ರೆಗಳು, ಅಲ್ಲೇನೆ ಒಂದು 5 ಅಥವಾ 10 ಬೆಡ್ ಅನ್ನ ಮೀಸಲಿಟ್ಟು ಅಲ್ಲೇ ನಮ್ಮ ಆಯುಷ್ ವ್ಯವಸ್ಥೆಯನ್ನು ಕೂಡ ಅಲ್ಲಿಗೆ ತಂದಿಟ್ರೆ ಮತ್ತು ಅಲ್ಲಿ ಯೋಗ ಶಿಕ್ಷಕರನ್ನು ಕೂಡ ಅಲ್ಲೇ ಸೇರಿಸಿದ್ರೆ ಒಂದು ಇಂಟಿಗ್ರೇಟೆಡ್ ಆಸ್ಪತ್ರೆ ಆಗ್ತದೆ.
Allopathy hospital.
ಎಲ್ಲ ಒಂದೇ ಕಡೆ ಮಾಡ್ಕೊಳ್ಳೋಣ ಅಂತ ಒಂದು ನಾವು ಪ್ರಪೋಸ್ ಮಾಡಿದೀವಿ. ಆದ್ರೆ ಅವ್ರು ಹೇಳಿದ್ದು ಯಾಕೆ ನೀವು ಅವರನ್ನ ತಜ್ಞ ಹುದ್ದೆಯ ಸೃಜನೆ ಯಾಕಾಗಿಲ್ಲ ಅಂತ. ಈಗ ಅವರು ತಜ್ಞ ವೈದ್ಯರಿದ್ದಾರೆ, ಅವ್ರಿಗೆ ಸಮಾನ ವೇತನ ಸಿಗ್ತಾ ಇದೆ, ಅದ್ರಲ್ಲಿ ಏನು ವ್ಯತ್ಯಾಸ ಪ್ರಾಬ್ಲಮ್ ಇಲ್ಲ. ಆದ್ರೆ ಅವರ ತಜ್ಞ ವೈದ್ಯರ ಹುದ್ದೆ ಅಂತ ನೇಮಕ ಆಗಿಲ್ಲ ಅಷ್ಟೇ ಹೇಳ್ತಾ ಇರೋದು, ಒಂದು ಟೆಕ್ನಿಕಲ್ ಆಗಿ ಹೇಳ್ತಾ ಇದ್ದಾರೆ. ಈಗ ಅದಕ್ಕೆ ಹಿಂದೆ ನಮ್ಮ ಗೈಡ್ಲೈನ್ಸ್ ಇರಲಿಲ್ಲ, ನಮ್ಮ ಏನು IPHS norms ಅಲ್ಲೂ ಕೂಡ ಮೊದಲು ಇರಲಿಲ್ಲ. ಈಗ IPHS ಏನು 2024ಕ್ಕೆ ಹೊಸ ಮಾನದಂಡಗಳು ಬಂದಿದೆ, ಅದನ್ನು ಕೂಡ ಉತ್ತರಗಳು ಬರೆದಿದ್ದೀನಿ. ಅದರಲ್ಲಿ ಈಗ ಮುಂದಿನ ದಿವಸಗಳಲ್ಲಿ ಅದನ್ನ ನಾವು ಆ ನಾರ್ಮ್ಸ್ ಪ್ರಕಾರ ಮಾಡ್ಕೊಂಡು ಹೋಗ್ತೀವಿ.
Okay
ಎಲ್ಲೆಲ್ಲಿ ತಜ್ಞ ವೈದ್ಯರನ್ನ ಹುದ್ದೆಯನ್ನು ಸೃಜನೆ ಮಾಡ್ಬೇಕು ಅದನ್ನು ಕೂಡ ಮುಂದಿನ ದಿವಸದಲ್ಲಿ ಮಾಡ್ತೀವಿ. ಆದ್ರೆ ವೈದ್ಯರು ಏನು ಇಲ್ಲ ಅಂತ ಏನಿಲ್ಲ, ತಜ್ಞ ವೈದ್ಯರು ಇದ್ದಾರೆ, ಅವ್ರು ತಗೊಂಡಿದ್ದೀವಿ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಯಾವುದೇ ಅದ್ರಲ್ಲಿ ಏನು ಸಮಸ್ಯೆ ಏನಿಲ್ಲ. ಟೆಕ್ನಿಕಲ್ ಆಗಿ ಹುದ್ದೆ ಸೃಷ್ಟಿ ಆಗ್ಬೇಕು, ಅದನ್ನ ಈ ಹೊಸ ನಾರ್ಮ್ಸ್ ಪ್ರಕಾರ ಮೊದಲಿರ್ಲಿಲ್ಲ, ಈಗ ನಾರ್ಮ್ಸ್ ಬಂದಿದೆ, ಆ ನಾರ್ಮ್ಸ್ ಪ್ರಕಾರ ಮುಂದಿನ ದಿವಸಗಳಲ್ಲಿ ಮಾಡ್ಕೊಡ್ತೀವಿ.
okay, good.
ಸಮಂಜಸವಾಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಇಷ್ಟು ಸ್ಪಷ್ಟವಾಗಿ ಈಗ ಹೇಳಿದಿರಿ ಸರ್, ಧನ್ಯವಾದಗಳು.
ಎಲ್ಲ ಕಡೆ ಬಾಲಕೃಷ್ಣ CN.
ಮಾನ್ಯ ಸಭಾಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 474 ಮಾನ್ಯ ಇಂಧನ ಸಚಿವರನ್ನ ಕೇಳಬಯಸ್ತೇನೆ.